ಕಾವೇರಿ, ಬೆಳಿಗ್ಗೆ ನಿಮ್ಮ ಅಣ್ಣ ಏನೋ ಫೋನ್ ಮಾಡಿ ಮಾತಾಡ್ತಿದ್ರಲ್ಲ, ಏನಂತೆ?
ಅದು ಅತ್ತೆ, ನಮ್ಮ ಅತ್ತಿಗೆದು ಸೀಮಂತ ಅಂತೆ. ಅದಕ್ಕೆ ಇನ್ನೊಂದು 2 ದಿನ ಇದೆ, ಬಂದ್ಬಿಡಮ್ಮ 2 ದಿನ ಮುಂಚೆನೆ ಅಂತ ಅಣ್ಣ ಫೋನ್ ಮಾಡಿದ್ರು. ನಾನೇ ನಿಮ್ಮ ಹತ್ರ ಈ ವಿಷಯದ ಬಗ್ಗೆ ಮಾತಾಡ್ಬೇಕಂತ ಇದ್ದೆ ಅತ್ತೆ, ಅಷ್ಟಲ್ಲಿ ನೀವೇ ಕೇಳಿದ್ರಿ. ಅಣ್ಣ 2 ದಿನ ಮುಂಚೆನೆ ಬಾ ಅಂತಿದ್ದಾರೆ.
ನಿಮ್ಮ ಅಣ್ಣ ಏನೋ ಹೇಳ್ತಾರಮ್ಮ, ಬಂದ್ಬಿಡಮ್ಮ 2 ದಿನ ಮುಂಚೆ ಅಂತ. ಮದುವೆ ಆಗಿರೋ ಹುಡುಗಿ ನೀನು, ಇಲ್ಲಿ ಮಾಡೋರು ಯಾರಿದ್ದಾರೆ? ನೀನೆಲ್ಲ ಬಿಟ್ಬಿಟ್ಟು ಅಲ್ಲಿ ಹೋಗಿ ಕುತ್ಕೊಂಡ್ಬಿಟ್ರೆ?
ಅದು ಹಂಗಲ್ಲ ಅತ್ತೆ, ಅದು ನಮ್ಮ ಅಣ್ಣ ಅವರು ಏನು ಹೇಳಿದ್ರು ಅಂದರೆ, ಅದಕ್ಕೆ ಸೀಮಂತ ಅಲ್ವಾ, 2 ದಿನ ಮುಂಚೆ ಬಂದರೆ ಅವ್ರಿಗೂ ಏನಾದರೂ ಸಹಾಯ ಆಗ್ಬೋದು. ಆಮೇಲೆ ನಮ್ಮ ಅತ್ತಿಗೆ ಹೋಗ್ಬಿಟ್ರೆ ಇನ್ನು ವರ್ಷ ಆಗೋವರೆಗೂ ಅವ್ರನ್ನ ಹೋಗಿ ನೋಡ್ಬೇಕಂದ್ರೆ ಅವ್ರ ತವ್ರ ಮನೆಗೆ ಹೋಗ್ಬೇಕಾಗತ್ತೆ.
ಅಂದ್ರೆ 2 ದಿನ ಮುಂಚೆನೆ ಹೋಗ್ಬೇಕಂತ ಡಿಸೈಡ್ ಮಾಡ್ಬಿಟ್ಟಿದ್ಯಾ ಅನ್ನು?
ಅಯ್ಯೋ ಇಲ್ಲ ಅತ್ತೆ, ನಾನೇನು ಡಿಸೈಡ್ ಮಾಡಿಲ್ಲ, ಏನು ಅಂತರ ನಾನೇನು ಯೋಚನೆ ಮಾಡಿಲ್ಲ, ಹಂಗಂದ್ರು ಅಂತ ಅಂದೆ ಅಷ್ಟೇ.
ಆಕಾಶ್ ಏನಂದ? ಹೋಗು ಅಂದ್ಬಿಟ್ಟು ನಾವೇನೋ?
ಇಲ್ಲ ಅತ್ತೆ, ಅವರು ಹೋಗಂತೇನು ಹೇಳಿಲ್ಲ, ನಿನ್ನಿಷ್ಟ ಅಂತ ಹೇಳಿದ್ರು.
ಅದೇ ಅನ್ಕೊಂಡೆ, ಹಂಗೆ ಹೇಳಿರ್ತಾನೆ ನನ್ನ ಮಗ ಅಂತ. ಈ ಮನೇಲಿ ಒಬ್ಳು ತಾಯಿ ಇದ್ದಾಳೆ, ಅವಳು ಒಂದು ಮಾತು ಕೇಳಬೇಕು ಅಂತ ಪರಿಜ್ಞಾನನೇ ಇಲ್ಲ ಅವನಿಗಂತೂ. ಮುಂಚೆ ತಾಯಿ ಮಾತಂದ್ರೆ ವೇದ ವಾಕ್ಯ ಆಗಿತ್ತು ಅವನಿಗೆ, ಈಗ ಲೆಕ್ಕಕ್ಕೆ ಇಲ್ಲ ನನ್ನ ಮಾತು. ಒಂದು ಮಾತು ಕೇಳೋಣ ಅನ್ನಂಗೆ ಇಲ್ಲ. ಹೆಂಡ್ತಿನ ಯಾವಾಗ ಬೇಕಾ ಕಳಿಸ್ತಾನೆ, ಯಾವಾಗ ಬೇಕಾ ಕರ್ಕೊಂಬರ್ತಾನೆ. ಇಲ್ಲ ಅಮ್ಮಂಗೆ ಸೊಂಟ ನೋವು, ಕಾಲು ನೋವು, ಏನು ಕೆಲಸ ಮಾಡೋಕ್ಕಾಗಲ್ಲ, ಕರ್ಕೊಂಡೋಗಿ ಹೆಂಡ್ತಿನ ತವ್ರ ಮನೆಗೆ ಬಿಟ್ಟು ಬಂದ್ಬಿಟ್ರೆ ಇಲ್ಲಿ ಮನೆ ಕೆಲಸ ಮಾಡೋರು ಯಾರು? ಒಂದು ಸ್ವಲ್ಪನಾದ್ರೂ ಬುದ್ಧಿ ಬೇಡವಾ? ಅವನಿಗೇನೋ ಗಂಡು ಹುಡುಗ, ಬುದ್ಧಿ ಇಲ್ಲ ಅಂತ ಅನ್ಕೊಳ್ಳೋಣ. ಇವೆಲ್ಲ ಸೂಕ್ಷ್ಮ ವಿಷಯಗಳು ಅರ್ಥ ಆಗಲ್ಲ ನಿನಗೆ. ನಿನಗೆ ಅರ್ಥ ಆಗೋದು ಬೇಡವಾ? ಮದುವೆಯಾಗಿ ಬಂದ್ಮೇಲೆ ಗಂಡನ ಮನೆನೇ ಎಲ್ಲ ಇದೇ ಇದೇ ಮೊದಲು, ಆಮೇಲೆ ಮಿಕ್ಕಿದ್ದೆಲ್ಲ. ಇಲ್ಲೇ 108 ಸಮಸ್ಯೆಗಳು, ನನ್ನ ಕೈಲಿ ಆಗಲ್ಲ ನೋಡು. ಇದೊಂದು ಹಾಲ್ ಕ್ಲೀನ್ ಮಾಡ್ಬೇಕಂದ್ರೆ ಈ ಟೀಪಾ ಎತ್ತಿಡ್ಬೇಕು, ಕೆಳಗಡೆ ಇರೋ ಮ್ಯಾಟೆಲ್ಲ ಸುತ್ತಿ ಕೊಡವಿ ಇಡಬೇಕು, ಆಮೇಲೆ ಗುಡಿಸ್ಕೋಬೇಕು, ಒರೆಸ್ಕೋಬೇಕು, ಮತ್ತೆಲ್ಲ ಜೋಡಿಸ್ಬೇಕು. ಇವೆಲ್ಲ ನನ್ನ ಕೈಲಿ ಮಾಡೋಕ್ಕಾಗತ್ತಾ? ಏನಪ್ಪ, ನನಗಂತೂ ಒಂದು ಅರ್ಥ ಆಗಲ್ಲ. ಆಗಿನ ಕಾಲದಲ್ಲಿ ನಮಗೆಲ್ಲ ಹೆಂಗಿತ್ತು ಅಂತಂದ್ರೆ ಅತ್ತೆ ಅಂದ್ರೆ ಗಡ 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 ನಡುಗ್ತಾ ಇದ್ವಿ. ಆದ್ರೆ ಈಗ ಅತ್ತೆ ಅನ್ನೋ ಕಿಮ್ಮತ್ತೆ ಇಲ್ಲ ನಿಮಗೆಲ್ಲ. ನಾನೇ ಕೇಳ್ಬೇಕು ನಿನ್ನ, ನಿಮ್ಮ ಅಣ್ಣ ಫೋನ್ ಮಾಡಿದ್ರಲ್ಲ ಏನ್ ವಿಷಯ ಅಂತ. ನೀನಾಗೆ ಹೇಳೋದೇ ಇಲ್ಲ ನೋಡಿ.
ಅಯ್ಯೋ ಹಾಗೇನಿಲ್ಲ ಅತ್ತೆ, ಹೇಳ್ಬೇಕಂತಾನೆ ಇದ್ದೆ, ಇವತ್ತು ಹೇಳೋಣ ಅಂತಾನೆ ಇದ್ದೆ, ಅಷ್ಟರಲ್ಲಿ ನೀವು ಕೇಳಿದ್ರಿ. ಅಷ್ಟಕ್ಕೂ ಅಣ್ಣ ಫೋನ್ ಮಾಡಿದ್ದು ನಿನ್ನೆ ರಾತ್ರಿನೇ, ಇವಾಗ ಬೆಳಗಾಗಿದೆ. ಹೇಳೋಣ ಅಂತಾನೆ ಇದ್ದೆ ಅತ್ತೆ, ಅಷ್ಟಲ್ಲಿ ನೀವು ಕೇಳಿದ್ರಿ ಅಷ್ಟೇ. ಬೇಜಾರು ಮಾಡ್ಕೋಬೇಡಿ. ನಿಮ್ಗೆ ಇಷ್ಟ ಇಲ್ಲ ಅಂದರೆ ನಾನು 2 ದಿನ ಮುಂಚೆನು ಹೋಗಲ್ಲ, ನಾಳೆ ಇದೆ ಅನ್ನುವಾಗ ಇವತ್ತು ಹೋಗ್ತೀನಿ.
ಏನ್ ಬೇಕಾಗಿಲ್ಲ, ನಾಳೆ ಇವಾಗ ಇವತ್ತಿನ ಹೋಗೋದೇನ್ ಬೇಕಾಗಿಲ್ಲ. ಯಾವತ್ತಿದ್ಯೋ ಅವತ್ತಿನ ದಿನನೇ ಹೋಗ್ಬಿಟ್ಟು ಅವತ್ತಿನ ದಿನನೇ ಬಂದ್ಬಿಡು. ಅಷ್ಟಕ್ಕೂ ಅಲ್ಲಿ ಹೋಗಿ ಮಾಡೋ ಅಂಥದ್ದೇನಿದೆ? ನೀನು ನನ್ನ ಸೊಸೆ, ಈ ಮೀನಾಕ್ಷಿ ಸೊಸೆ, ಮೀನಾಕ್ಷಿ ಸೊಸೆ ಆಗಿದ್ಕೊಂಡು ನೀನು ಹೋಗಿ ಇನ್ನೊಬ್ಬರ ಮನೇಲಿ ಕೆಲಸ ಮಾಡ್ಕೊಂಡು ಕೂತ್ಕೊಳ್ಳೋದಾ? ಆಗೋದಿಲ್ಲ ಅದೆಲ್ಲ. ನನ್ನ ಮಾನ ಮರ್ಯಾದೆಲ್ಲ ಏನಾಗಬೇಕು? ಘನತೆ ಘನತೆ ಮುಖ್ಯ ನನಗೆ. ಸರಿ ಸರಿ, ನಾನು ಹಿಂಗೆಲ್ಲ ಅಂದೆ ಅಂತ ಅಂದ್ಬಿಟ್ಟು ಆಕಾಶನ ಕಿವಿಗೆ ಹೋಗಿ ಊದ್ಬೇಡ. ಆಮೇಲೆ ಮೊದಲೇ ನನ್ನ ಮೇಲೆ ಇವಾಗ ಕೋಪ ಮಾಡ್ಕೋತಾನೆ ಇಷ್ಟಿಷ್ಟಕ್ಕೂ. ಹೆಂಡತಿಗೇನೋ ಅಂದ್ಬಿಟ್ರು ನಮ್ಮಮ್ಮ ಅಂತ. ಆಮೇಲೆ ನಾನು ಬೇಗ ಹೋಗ್ಬೇಡ ಅಂತ ಅಂದಿದ್ದಕ್ಕೂ ಬಂದು ಸುಮ್ಮನೆ ಎಗರಾಡ್ತಾನೆ ನನ್ನ ಮೇಲೆ. ಅಮ್ಮ ಮಗಂಗೂ ತಂದಿಕ್ಬೇಡ, ಆಯ್ತೇನೋ?
ಸರಿ ಅತ್ತೆ, ನಾನೇನು ಹೇಳೋದಿಲ್ಲ ಬಿಡಿ ಅವ್ರ ಹತ್ರ.
ಸರಿ ಸರಿ, ಹೋಗಿ ಒಂದು ಕಪ್ ಕಾಫಿ ಮಾಡ್ಕೊಂಬಾ, ಯಾಕೋ ತಲೆ ವಿಪರೀತ ನೋಯ್ತಾ ಇದೆ.
ಸರಿ ಅತ್ತೆ.
<laughs> ಮಳ್ಳಿ ರಂಗೋಲಿ ಬಿಡೋ ನೆಪದಲ್ಲಿ ಒಂದ್ ಗಂಟೆ ಕೂತ್ಕೋತಾಳಲ್ಲೇ. ಏನೋ ಮಹಾ ದೊಡ್ಡ ಕೆಲಸ ಮಾಡ್ತಿದ್ದೀನಿ ಅನ್ನೋ ಥರ. ನನ್ನ ಮಗ ಬಂದು ನೋಡ್ಬೇಕಲ್ಲ, ಎಲ್ಲ ಕೆಲಸ ನನ್ನ ಹೆಂಡತಿನೇ ಮಾಡ್ತಿದ್ದಾಳೆ, ನಮ್ಮಮ್ಮ ಮಹಾರಾಣಿ ಥರ ಕೂತಿದ್ದಾರೆ ಅಂತ. ಇದೊಂದು ಕಿರೀಟ ಬೇರೆ ಇವಳಿಗೆ. ಏನಾದರೂ ಒಂದು ಚಿಕ್ಕ ಕೆಲಸನ ಗಂಟೆಗಟ್ಟಲೆ ಮಾಡ್ಕೊಂಡು ಕೂತ್ಕೊಳ್ಳೋದು. ನನಗೆ ಗೊತ್ತು, ನಾನು ಏನು ಹೇಳ್ಬೇಡ ಆಕಾಶ ಹತ್ರ ಅಂತ ಹೇಳಿರ್ತೀನೋ ಅದನ್ನೇ ತಗೊಂಡೋಗಿ ಊದ್ತಾಳೆ ಇವಳು ಅಂತ. ಏನು ಮಾಡಲಿ ನಾನು? ಊದ್ಲಿ ಊದ್ಲಿ, ಅದೇನು ಊದ್ತಾಳೋ ಊದ್ಲಿ, ಊದಿದ್ ಗೊತ್ತಾಗ್ಬೇಕಲ್ಲ, ಮಾಡ್ತೀನಿ. ಇದು ನನ್ನ ಮನೆ, ನನ್ನ ಹೆಸರಲ್ಲಿದೆ, ಯಾರೇನು ಕೆಮ್ಮಂಗಿಲ್ಲ ಇಲ್ಲಿ. ಆದರೆ ನನ್ನ ಆಕಾಶ ನನ್ನಿಂದ ದೂರ ಹೋಗದಿದ್ರೆ ಸಾಕು. ಎಂಥ ಚಿನ್ನದಂಥ ಹುಡುಗಿ ನಮ್ಮ ಅಣ್ಣನ ಮಗಳು. ನಮ್ಮ ಅಣ್ಣನ ಮಗಳನ್ನ ಈ ಮನೆ ಸೊಸೆ ಮಾಡಬೇಕು, ಈ ಮನೆ ರಾಣಿ ಮಾಡಬೇಕು ಅಂತ ಏನೇನೋ ಆಸೆ ಇಟ್ಕೊಂಡಿದ್ದೆ. ಈ ಪಿಶಾಚಿ ಬಂದು ಸೇರ್ಕೊಂತೀನಿ. ನಮ್ಮ ಅಣ್ಣನ ಮಗಳು ಎಷ್ಟು ಬೇಜಾರು ಮಾಡ್ಕೊಂಡು ಹತ್ಕೊಂಡು ಗೋಳಾಡ್ಕೊಂಡು ಹೋದ್ಲು ಇಲ್ಲಿಂದ. ಛೇ, ಅದು ಅಲ್ಲದೆ ಇವ್ರ ಅಣ್ಣನ ಹೆಂಡತಿ ಬಸ್ರಿ ಆದ್ಲು, ಇವಳ ಹೊಟ್ಟೆಲಿ ಒಂದು ಹುಳ ಕೂಡ ಹುಟ್ಲಿಲ್ಲ. ಎಲ್ಲಿ ಹುಡ್ತದೆ ಎಲ್ಲ ಶಾಪ. ನಮ್ಮ ಅಮ್ಮಂದೇ ಶಾಪ ಇರ್ಬೇಕು ಇವಳಿಗೆ. ಇವ್ರ ಅಣ್ಣ ಮಾಡಿದ ಮೋಸಕ್ಕೆ ನನ್ನ ತಮ್ಮ ಈಗಲೂ ಮದುವೆ ಆಗದೆ ಸಾಯ್ತಾ ಇದ್ದಾನೆ. ನಮ್ಮಮ್ಮ ಎಷ್ಟು ಕೊರಗಿರ್ಬೇಕು. ಛೇ ಛೇ, ಎಲ್ಲ ನೆನ್ಸ್ಕೊಂಡ್ರೆ ಇದೆಂತ ಸಂಬಂಧನೋ, ಯಾವ ಜನ್ಮದ ಕರ್ಮನೋ ನನಗಿದು. ತೀರ್ಕೊಳ್ಳೇಬೇಕಲ್ಲ. ಕಾವೇರಿ, ನನಗೆ ಕಾಫಿ ಬೇಡ, ಟೀ ಮಾಡ್ಕೊ ಬಂದ್ಬಿಡು.
ಸರಿ ಅತ್ತೆ, ಟೀನೇ ಮಾಡ್ತೀನಿ ಬಿಡಿ.
ಹಬ್ಬಬ್ಬಬ್ಬ, ಬಿಂಕಾಣಿ ಬಿಂಕಾಣಿ, ಏನ್ ಬಿಂಕದಿಂದ ಮಾತಾಡ್ತಾಳೋ. ಗೊತ್ತು ನನಗೆ, ಒಳಗಡೆ ಕೊತ ಕೊತ ಅಂತ ಕುದಿತಾ ಇರೋದ್ ಕೋಪ ನನ್ನ ಮೇಲೆ. ತೋರ್ಸ್ಕೊಳ್ಳೋದು ಯಾಕೆ ಅನ್ಬಿಟ್ಟು ಮಾತಾಡ್ತಾಳೆ. ಬರೀ ನಾಟಕನೇ. ಅಣ್ಣ ತಂಗಿ ಇಬ್ರು ಒಂದೇ.
ಕಾವೇರಿ, ಏನಾಯ್ತು?
ಏನಿಲ್ಲ ಬಿಡಿ. ಕಾಫಿ ಏನಾದ್ರು ಕೊಡ್ಲಾ?
ಕಾವೇರಿ, ಏನಾಯ್ತು ಹೇಳು, ಯಾಕೆ ಅಳ್ತಿದ್ಯಾ?
ಏನಿಲ್ಲ ಅಂತ ಹೇಳದ್ನಲ್ಲ. ಕಾಫಿ ಟೀ ಏನಾದ್ರು ಕುಡಿತೀರಾ? ಮಾಡ್ತಿದ್ದೀನಿ.
ಕಾವೇರಿ, ಸುಮ್ಮನೆ ನಂಗೆ ಮೊದಲೇ ತಲೆ ನೋಯ್ತಿದೆ, ಇನ್ನೊಂದು ಜಾಸ್ತಿ ಮಾಡಬೇಡ. ಏನಾಯ್ತು ಹೇಳು. ಅಂದಾಗೆ ನೀನು ಇವತ್ತು ಊರಿಗೆ ಹೋಗ್ಬೇಕಂತ ಹೇಳ್ದಲ್ಲ, ಮಧ್ಯಾಹ್ನ ಮೇಲೆ ಬಿಡ್ತೀನಿ.
ಇಲ್ಲ, ನಾನೆಲ್ಲೂ ಹೋಗ್ತಾ ಇಲ್ಲ, ಯಾವ್ರಿಗೂ ಹೋಗ್ತಿಲ್ಲ.
ಹೋಗ್ತಾ ಇಲ್ಲ? ಏನಾಯ್ತು? ನಿನ್ನೆ ತಾನೇ ಹೇಳ್ದಲ್ಲ ರಾತ್ರಿ ಅಣ್ಣ ಫೋನ್ ಮಾಡಿದ್ರು ಅಂತ. ನಿಮ್ಮ ಅದಕ್ಕೆ ಸೀಮಂತ ಅಲ್ವಾ? ಅಷ್ಟು ಖುಷಿಯಿಂದ ಹೇಳ್ದೆ ನಾಳೆನೇ ಹೋಗ್ತೀನಿ ಅಂತ.
ಹೌದು ಅಂದೆ. ಇವಾಗ ನಾನೇ ಹೇಳ್ತಿದ್ದೀನಲ್ಲ ಹೋಗಲ್ಲ ಅಂತ. ಹೋಗಲ್ಲ, ನಾನು ಸೀಮಂತ ದಿನನೇ ಹೋಗ್ತೀನಿ.
ಹೋ ಗಾಡ್, ಏನಾಯ್ತು? ಏನಾಯ್ತು ಕಾವೇರಿ? ಯಾಕೆ ಅಷ್ಟು ಖುಷಿಯಿಂದ ಹೋಗ್ತೀನಿ ಅಂದೋಳು ಇವತ್ತು ಹೋಗಲ್ಲ ಅಂತಿದ್ಯಲ್ಲ? ಏಕೇನೋ ಅಮ್ಮ ಏನಾದ್ರು ಹೇಳಿದ್ರಾ?
ಏನಿಲ್ಲ.
ಹೇಳಿಲ್ಲ ಅಂದರೆ ನನ್ನ ಮೇಲೆ ಆಣೆ ನೋಡು. ಗೊತ್ತಾಯ್ತು ಬಿಡು. ನೀನು ಯಾವಾಗ ಹೋಗಬೇಕು ಯಾವಾಗ ಬರಬೇಕು ಅಂತ ಪರ್ಮಿಷನ್ ಕೊಡಬೇಕಾಗಿರೋದು ನಾನು, ಇಲ್ಲಿ ನಿರ್ಧಾರ ಮಾಡಬೇಕಾಗಿರೋದು ನಾನು. ನೀನು ನನ್ನ ಹೆಂಡ್ತಿ. ಬೇಗ ರೆಡಿಯಾಗು, ಬಿಟ್ಟು ಬರ್ತೀನಿ.
ಅದು ಅದು ಹಾಗಲ್ಲ.
ಹಾಗೂ ಇಲ್ಲ ಹೇಗಿಲ್ಲ, ಅಮ್ಮನ ಹತ್ರ ನಾನು ಮಾತಾಡ್ತೀನಿ, ನೀನು ರೆಡಿಯಾಗು.
ಸರಿ.
ಸರಿ ಹೋಗು, ಒಂದು ಗ್ಲಾಸ್ ಟೀ ಮಾಡ್ಕೊಬ. ಹಾಗೆ ಅಮ್ಮನ ಹತ್ರ ಏನೂ ಮಾತಾಡೋಕೆ ಹೋಗ್ಬೇಡ, ನಾನು ಮಾತಾಡ್ತೀನಿ, ನೀನು ರೆಡಿ ಆಗು ಅಷ್ಟೆ.
ಹಾಂ ಸರಿ.
ಅಳ್ಬೇಡ ಕಾವೇರಿ, ಖುಷಿ ಖುಷಿಯಾಗಿರು. ನೀನು ಅಳೋದನ್ನ ನನ್ನ ಕೈಲಿ ನೋಡೋಕ್ಕಾಗಲ್ಲ. ನೀನು ಅಳ್ತಾ ಕೂತ್ಕೊಂಡ್ರೆ ನನ್ನ ತಲೆನೋವು ಇನ್ನೂ ಜಾಸ್ತಿ ಆಗುತ್ತೆ ಕಣೆ.
ಹ್ಞೂ ಸರಿ, ನಾನು ಅಳೋದಿಲ್ಲ. ನಾನು ಹೋಗಿ ಬಿಸಿ ಬಿಸಿ ಟೀ ಮಾಡ್ಕೊಂಬರ್ತೀನಿ, ನೀವು ಅತ್ತೆಯವ್ರ ಹತ್ರ ಮಾತಾಡಿ.
ಸರಿ ಕಾವೇರಿ, ನಾನು ಮಾತಾಡ್ತೀನಿ. ನೀನು ರೆಡಿ ಆಗೋ ಮೊದಲು, ಕರ್ಕೊಂಡೋಗಿ ಬಿಟ್ಟು ಬರ್ತೀನಿ.
ಹ್ಞೂ ಸರಿ ರೀ, ಆಯಿತು. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಈ ಕಾವೇರಿ ಸ್ಟೋರಿನ ಹಾಕಿ ತುಂಬ ದಿನ ಆಗಿತ್ತು, ಅದಕ್ಕೆ ಇವತ್ತು ಹಾಕಿದ್ದೀನಿ. ನಾನು ಇವತ್ತು ನಮ್ಮ ಅಣ್ಣನ ಮನೆಗೆ ಹೋಗ್ತಾ ಇದ್ದೀನಿ. ನಮ್ಮ ಅತ್ತಿಗೆ ಸೀಮಂತ ಇದೆ ಅಲ್ವಾ, ಯಾವ ರೀತಿ ಮಾಡ್ತೀವಿ ಅಂತ ನೀವು ಎಲ್ಲರೂ ನೋಡ್ಬೋದು. ಬನ್ನಿ, ಎಲ್ಲರೂ ಸೇರ್ಕೊಂಡು ಸೀಮಂತ ಮಾಡೋಣ. ಮುಂದಿನ ವಿಡಿಯೋದಲ್ಲಿ ನಮ್ಮ ಈ ಸ್ಟೋರಿ ಕಂಟಿನ್ಯೂ ಆಗುತ್ತೆ, ತಪ್ಪದೇ ನೋಡ್ತೀವಿ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್.